Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
November Kranti ಚರ್ಚೆ ನಡುವೆ ಡಿಕೆಶಿ ಟೆಂಪಲ್ ರನ್ ಅನ್ನ ಮತ್ತೆ ಶುರು ಮಾಡ್ತಾ ಇದ್ದಾರೆ. ಟೆಂಪಲ್ ರನ್ ಮೂಲಕ ಇಷ್ಟಾರ್ಥ ಸಿದ್ಧಿಗೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ನಾಳೆ ಮಂತ್ರಾಲಯಕ್ಕೆ ತೆರಳ್ತಾ ಇದ್ದಾರೆ DCM DK Shivakumar. November ಕ್ರಾಂತಿಗೆ ಟೈಮ್ ಫಿಕ್ಸ್ ಆಯ್ತಾ ಹಾಗಾದ್ರೆ, ಅಥವಾ ಸಮಯ ಹತ್ರ ಬರ್ತಾ ಇದೆಯಾ? dk Shivakumar active ಆಗಿದ್ದಾರೆ. ಟೆಂಪಲ್ ರನ್ನು, ದೇವಸ್ಥಾನಗಳಿಗೆ ಹೋಗೋದು ಇಷ್ಟಾರ್ಥ ಸಿದ್ಧಿಗೆ. ಮೊದಲೇ ದೈವಭಕ್ತರು dk Shivakumar ಅವರು ಬೇರೆ ಬೇರೆ ಪೂಜೆಗಳನ್ನು ಕೂಡ ಮಾಡಿಸ್ತಾ ಇರ್ತಾರೆ. ಇಂದು ರಾತ್ರಿ ಉದ್ಯಾನ ಎಕ್ಸ್ಪ್ರೆಸ್ ಮೂಲಕ ಪ್ರಯಾಣವನ್ನು ಬೆಳೆಸ್ತಾರೆ. ನಾಳೆ ಬೆಳಗ್ಗೆ 8ಕ್ಕೆ ಮಂತ್ರಾಲಯಕ್ಕೆ ಭೇಟಿ ಕೊಡ್ತಾರೆ. ರಾಯರಿಗೆ ಪೂಜೆ ಸಲ್ಲಿಸ್ತಾರೆ. ಬಳಿಕ ರಾಯಚೂರಿನ ಬಿಚ್ಚಾಲೆಗೆ DCM DK Shivakumar ಭೇಟಿ ಕೊಡ್ತಾರೆ. ಅನು ಗ್ರಾಮ ದೇವತೆ ಮಂಚಾಲಮ್ಮ ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಾರೆ. ನಂತರ ಪಂಚಮುಖಿ ಆಂಜನೇಯನ ದರ್ಶನ ಪಡಿತಾರೆ. ನಾಡಿದ್ದು ಬೆಂಗಳೂರಿಗೆ ವಾಪಸ್ ಆಗ್ತಾರೆ dk Shivakumar. ಯಾಕಂತ ಹೇಳಿದ್ರೆ ಬಹುಶಃ dk Shivakumar ಅವರು ದರ್ಶನ ಮಾಡದ, ಪೂಜೆ ಸಲ್ಲಿಸದ ದೇವಸ್ಥಾನಗಳು ಕರ್ನಾಟಕದಲ್ಲಿಲ್ಲ ಅಂತ ಅನ್ನಿಸುತ್ತೆ ನಮಗೆ. ಎಲ್ಲ ಪ್ರಸಿದ್ಧವಾದಂಥ ದೇವಸ್ಥಾನಗಳು, ಪವಾಡ ಇರುವಂತಹ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾನೆ ಇರ್ತಾರೆ ಅವರು. ಅದರಲ್ಲೂ ಈ ಟೈಮು ನವೆಂಬರ್ ಹತ್ರ ಬರ್ತಾ ಇದೆ, ಇನ್ನೊಂದು ವಾರ ಕಳೆದ್ರೆ ಮತ್ತೇನಾದರೂ ದೊಡ್ಡ ಬದಲಾವಣೆ ಆಗ್ಬಿಡುತ್ತಾ? ಯಾಕಂದರೆ ಅಂತಹ ಚರ್ಚೆಗಳು ಯಾವುದೂ ಇಲ್ಲ, ಅವ್ರು ಹೇಳ್ತಾ ಇರ್ಬೋದು. ಆದರೆ ತೆರೆಮರೆಯಲ್ಲಿ ಏನಾದರೂ ಪ್ರಯತ್ನಗಳು ನಡೀತಾ ಇರಬಹುದಾ? 2.5 ವರ್ಷ ತುಂಬುತ್ತೆ ಸರ್ಕಾರಕ್ಕೆ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಹಾಗಾಗಿನೇ ಮುಖ್ಯಮಂತ್ರಿ ಆಗುವಂತಹ ಕನಸು ನನಸಾಗುವಂತಹ ಸಮಯ ಬಂದಿರಬಹುದಾ dk Shivakumar ಅವ್ರಿಗೆ? ಹಾಗಾಗಿನೇ ತಮ್ಮ ಬೇಡಿಕೆ ಕೋರಿಕೆ ಏನಿದೆಯೋ ಅದನ್ನು ದೇವರ ಹತ್ರ ಹೇಳಿಕೊಂಡು ಮತ್ತೆ ಮುಂದಿನ ಪ್ರಯತ್ನವನ್ನು ಪಡುವಂಥ ಸಾಧ್ಯತೆಗಳು ಕಂಡು ಬರ್ತಿದೆ.